Hi all, good evening. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇದೇ ಫಸ್ಟ್ ನೋಡ್ತಾ ಇದ್ದೀರೋ, please do subscribe my channel. ಯಾರಿಗೆಲ್ಲ travel, cooking, daily vlogs, shopping, yoga, exercise, gardening ಈ ಥರ ವಿಡಿಯೋಸಲ್ಲೆಲ್ಲ ಇಂಟ್ರೆಸ್ಟ್ ಇದೆಯೋ, please do subscribe my channel, because ನನ್ನ ಚಾನಲಲ್ಲಿ ನಿಮಗೆ ಇದೆಲ್ಲನೂ ವಿಡಿಯೋಸ್ ಸಿಗುತ್ತೆ. ನನ್ನ ಪರ್ಸ್ನಲ್ ವರ್ಕ್ಸಲ್ಲಿ ನಾನು ಬ್ಯುಸಿ ಇರೋದ್ರಿಂದ ವ್ಲಾಗ್ಸ್ನ ಹಾಕೋದಕ್ಕೆ ಆಗ್ತಾಯಿಲ್ಲ, because ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನನ್ನ ಹೆಲ್ತ್ ಕಡೆ ಗಮನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ನೈಟ್ ಶಿಫ್ಟ್ ಮಾಡ್ತಾ ಇರೋದ್ರಿಂದ ನಂಗೆ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಿತ್ತು. ಹಂಗಾಗಿ ನಾನು ತುಂಬ ನಿದ್ರೆ ಕಡೆ ಗಮನ ಕೊಡ್ತಾ ವ್ಲಾಗ್ಸ್ ಎಲ್ಲ ಶೂಟ್ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಬಟ್ ಅಲ್ಲಿಗೂ ವೀಕಲ್ಲಿ 2 ವೀಡಿಯೋಸ್ ಆದರೂ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವತ್ತು ನನಗೆ Shopping ಮಾಡೋದಿತ್ತು ಅಂತೇಳಿ ಸಿಟಿಗೆ ಬಂದಿದ್ದೆ. ಸೊ ನನ್ನ ಫ್ರೆಂಡು ಬರ್ತೀನಿ ಸಿಗ್ತೀನಿ, ಇಬ್ಬರು ಸೇರಿಕೊಂಡು ಶಾಪ್ ಮಾಡೋಣ ಅಂತ ಹೇಳಿದ್ಲು. ಹಾಗಾಗಿ ಸಿಟಿಗೆ ಬಂದು ನಾನೊಂದು ಸ್ವಲ್ಪ ಪಪ್ಪಾಯ ಎಲ್ಲ ತಿಂತಾಯಿದ್ದೆ. ಅಷ್ಟರೊಳಗೆ ಇವಳು ಬಂದುಬಿಟ್ಟು ನನಗೆ ಗಾಡಿಯಲ್ಲಿ ಪಿಕ್ ಮಾಡಿದ್ಲು. ಇಬ್ಬರು ಸೇರ್ಕೊಂಡು ಇವತ್ತು ಸ್ವಲ್ಪ ಶಾಪ್ಸ್ ಎಲ್ಲ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಫಸ್ಟ್ ನಾವು ಬಂದಿದ್ದೆ ಝೀ ಕೋಡ್ಗೆ. ಆ್ಯಕ್ಚುಲಿ ವೀಕೆಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಚಿತ್ರದುರ್ಗ ಬರೋ ಪ್ಲ್ಯಾನ್ ಇತ್ತು. ನನಗೆ ಸ್ವಲ್ಪ ಜೀನ್ಸ್ ಟಾಪ್ಸ್ ಶಾಪ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಏನು ಶಾಪಿಂಗೇ ಮಾಡ್ತಾ ಇರಲಿಲ್ಲ, ಬರೀ ನೈಟ್ ಡ್ರೆಸ್ಗಳೇ ತುಂಬ ಇತ್ತು. ಅದನ್ನು ಬಿಟ್ಟು ಬೇರೆ ಏನೂ ಎತ್ಕೊಂಡೇ ಇರಲಿಲ್ಲ. ಅದಕ್ಕೆ ಒಂದೆರಡು ಜೀನ್ಸ್ ಟಾಪ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ನಂಗೆ ಯಾಕೋ ಯಾವುದೂ ಇಷ್ಟ ಆಗಿಲ್ಲ ಝೀಕೋಡಲ್ಲಿ. ಮೇಲ್ಗಡೆ ಬಂದು ಕುರ್ತಾಸ್ ಎಲ್ಲನೂ ನೋಡಿದೆ, ಅದರಲ್ಲೂ ಯಾವುದೂ ಅಷ್ಟು ನಂಗೆ ಲೈಕ್ ಆಗಲಿಲ್ಲ. ಹಂಗೆ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ನೋಡ್ಕೊಂಡು ಹೋಗ್ತಿದ್ವಿ. ಅಟ್ಲೀಸ್ಟ್ ಮೆನ್ಸ್ ಕಲೆಕ್ಷನಲ್ಲಾದರೂ ಯಾವುದಾದ್ರೂ ನೈಟ್ ಡ್ರೆಸ್ಗೆ ಅಂತ ಟಿ ಶರ್ಟ್ಸ್ ಇಷ್ಟ ಆಗುತ್ತಾ ಅಂತ ಮೆನ್ಸ್ ಕಲೆಕ್ಷನ್ ಹತ್ರ ಕೂಡ ಬಂದೆ. ಅಲ್ಲೂ ಕೂಡ ನಂಗೆ ಯಾಕೋ ಅಷ್ಟು ಸೆಟ್ ಆಗಿಲ್ಲ. ಝೀಕೋಡಲ್ಲಿ ಯಾವುದೂ ಅಷ್ಟು ಟ್ರೆಡಿಷ್ನಲ್ ವೇರ್ ಆಗಿರಲಿ, ಫ್ಯಾನ್ಸಿ ವೇರ್ ಆಗಿರಲಿ, ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ ನನಗೆ. Because ನನಗೆ ಸ್ವಲ್ಪ ಶಾರ್ಟ್ ಡ್ರೆಸ್ಸು, ಸ್ಲೀವ್ಲೆಸ್ ಎಲ್ಲ ಇಷ್ಟ ಆಗಲ್ಲ. ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ಮ್ಯಾಕ್ಸಿಗೆ ಬಂದ್ವಿ. ಅಟ್ಲೀಸ್ಟ್ ಇಲ್ಲಿ ಯಾವುದಾದ್ರೂ ಇಷ್ಟ ಆಗುತ್ತಾ ನೋಡೋಣ ಅಂಥೇಳಿ. ಇವಳಂತೂ ಬೇಜಾರಾಗ್ಬಿಟ್ಟಿದ್ಲು, ಎಷ್ಟು ನೋಡ್ತೀಯ ಅಕ್ಕ, ನೀನು ಯಾವುದೂ ತೊಗೊಳ್ತಾನೆ ಇಲ್ಲ ಅಂತಿದ್ಲು. ನಂಗೆ ಅಷ್ಟು ಬೇಗ ಯಾವುದೂ ಇಷ್ಟ ಆಗಲ್ಲ, ಯಾಕಂದರೆ ನನ್ನ ಮೈಂಡಲ್ಲಿ ಒಂದು ಫಿಕ್ಸ್ ಆಗಿರ್ತೀನಿ ನಾನು, ಇದೇ ಥರ ಇರಬೇಕು ಅಂಥೇಳಿ. ಆ ಥರ ಸಿಕ್ಕಿದ್ರೆ ಮಾತ್ರ ನಂಗೊಂದು ಸ್ವಲ್ಪ ಲೈಕ್ ಆಗುತ್ತೆ, ಇಲ್ಲಾಂದರೆ ನನಗೇನೂ ತೊಗೊಳಕ್ಕೆ ಇಷ್ಟ ಆಗಲಿಲ್ಲ. ಮತ್ತು ಅಲ್ಲಿಂದ ನಾವು ಹಾಗೆ ಕಿಡ್ಸ್ ಸೆಕ್ಷನ್ಗೆ ಹೋಗಿ ಕಿಡ್ಸ್ ವೇರೆಲ್ಲ ನೋಡಿದ್ವಿ. ಯಾವುದೂ ಇಷ್ಟ ಆಗಿರಲಿಲ್ಲ ಅಲ್ಲ, ಅಟ್ಲೀಸ್ಟ್ ಬಂದಿರೋದಕ್ಕಾದರೂ ಕಿಡ್ಸ್ ವೇರ್ ಆದರೂ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಹಾಗೆ ನೆಕ್ಸ್ಟ್ ಇಲ್ಲಿ ನೈಟ್ ವೇರ್ಸ್ ಎಲ್ಲ ನೋಡ್ಲಿಕ್ಕೆ ಬಂದೆ. ಬಟ್ ಇಲ್ಲಿ ಕೂಡ ಬರೀ ಶಾರ್ಟ್ ಡ್ರೆಸ್ಸೇ ತೋರಿಸ್ತಾ ಇದ್ಲು ಇವಳು, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ. ಬಟ್ ನಾನು ಯಾವುದು ಶಾರ್ಟ್ ಡ್ರೆಸ್ ಹಾಕಲ್ಲ, ಜೀನ್ಸ್ ಆದರೆ ಅಟ್ಲೀಸ್ಟ್ ಹಾಕ್ತೀನಿ ಕೂಡ. ನೆಕ್ಸ್ಟ್ ಇಲ್ಲಿ ಬಂದ್ವಿ, ಬ್ಯಾಗ್ ಕಲೆಕ್ಷನ್ಸ್ ಚೆನ್ನಾಗಿತ್ತು. ಎಲ್ಲಾದರೂ ಒನ್ ಡೇ ಔಟಿಂಗ್ ಹೋದರೆ ಕ್ಯೂಟಾಗಿರುತ್ತೆ, ಬಟ್ ನಮಗಲ್ಲ ಚಿಕ್ಕ ಮಕ್ಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ನೋಡ್ತಾ ಇದ್ದೆ. ಈ ಹಾರ್ಟ್ ಶೇಪ್ ಬ್ಯಾಗ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಜಸ್ಟ್ ಒಂದು ಸ್ವಲ್ಪ ಕ್ಯಾಶು ಮತ್ತು ಮೊಬೈಲ್ ಕ್ಯಾರಿ ಮಾಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗಷ್ಟು ಬ್ಯಾಗೆಲ್ಲ ಕ್ಯಾರಿ ಮಾಡೋದು ಇಷ್ಟ ಆಗಲ್ಲ. ನಾನು ಆಲ್ಮೋಸ್ಟ್ ಆಚೆ ಬಂದರೆ ನಾನು ಜೀನ್ಸೇ ವೇರ್ ಮಾಡ್ತೀನಿ, ಯಾಕಂದರೆ ಕ್ಯಾಶ್ ಮತ್ತು ಮೊಬೈಲ ಜೇಬಲ್ಲೇ ಇಟ್ಕೊಂಡ್ಬಿಡ್ತೀನಿ. ಈ ಲಾಗ್ನ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಅಷ್ಟೆಲ್ಲ ತಿರ್ಗಾಡ್ಕೊಂಬಂದು ಸ್ವಲ್ಪ ಸುಸ್ತಾಗಿತ್ತು ಅಂತ ಮಲ್ಕೊಂಬಿಟ್ಟೆ, ಲಾಗ್ನ ಎಂಡ್ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಮಾರ್ನಿಂಗಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ನನ್ನ ಫ್ರೆಂಡ್ ಊರಿಗೆ ಹೋಗಿದ್ಲು, ಅಲ್ಲಿಂದ ನುಗ್ಗಿ ಸೊಪ್ಪೆಲ್ಲ ತೊಗೊಂಡು ಬಂದಿದ್ಲು. ಹಾಗೆ ಇದನ್ನು ನೆನ್ನೆನೇ ಬಿಡ್ಸೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ ಯಾಕೆ ಬಿಡ್ಸೋದಕ್ಕೆ ರಿಸ್ಕ್ ತೊಗೋಬೇಕು, ಇದನ್ನು ಈ ಥರ ವೇಲಲ್ಲಿ ಮಡ್ಚಿಟ್ಬಿಟ್ರೆ ಅದೇ ನೆಕ್ಸ್ಟ್ ಡೇಗೆಲ್ಲ ಉದುರೋಗುತ್ತೆ ಅಂತೇಳ್ಬಿಟ್ಟು ಅಂದ್ಕೊಂಡ್ವಿ ನಾವು. ಅದಕ್ಕೆ ಸ್ವಲ್ಪ ಮಡ್ಚಿಟ್ಟಿದ್ವಿ. ಸ್ವಲ್ಪ ಸ್ವಲ್ಪ ಎಲ್ಲನೂ ಉದುರೋಗಿತ್ತು, ಇನ್ನೂ ಸ್ವಲ್ಪ ಹಾಗೆ ಇತ್ತು. ಅದನ್ನೆಲ್ಲ ನಾನು ಇವಾಗ ಎಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಸೊ ನುಗ್ಗೆ ಸೊಪ್ಪನ್ನ ಸ್ವಲ್ಪ ಬಿಡಿಸ್ಕೊಂಡು ಇದನ್ನು ಬಿಸಿಲಿಗೆ ಒಣಗಿಸ್ಕೋಬೇಕು. ನಾನು ನುಗ್ಗೆ ಸೊಪ್ಪಿಂದ ಚಟ್ನಿ ಪುಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನುಗ್ಗೆ ಸೊಪ್ಪಲ್ಲಿ ತುಂಬ ಐರನ್ ಕಂಟೆಂಟ್ ಇರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಯಾರಿಗೆಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೋ ಅವ್ರು ಇದನ್ನು ಡೈಲಿ ಊಟದ ಜೊತೆ ಒಂದೊಂದು ಸ್ಪೂನ್ ಕನ್ಸ್ಯೂಮ್ ಮಾಡಿದ್ರೂ ಆಯಿತು. ಇಲ್ಲ ಚಟ್ನಿ ಪುಡಿ ಮಾಡ್ಕೊಳಕ್ಕಾಗಿಲ್ಲ ಅಂದ್ರೂ ಈ ಥರ ನುಗ್ಗಿ ಸೊಪ್ಪನ್ನ ಒಣಗಿಸ್ಕೊಂಬಿಟ್ಟು, ಅಂದರೆ ತುಂಬ ಬಿಸಿಲಲ್ಲಿ ಒಣಗಿಸ್ಕೋಬಾರ್ದು, ನೆರಳಲ್ಲೇ ಡ್ರೈ ಮಾಡಿಕೊಂಡು, ಇಲ್ಲಾಂದರೆ ಏರ್ ಫ್ರೈಯರ್ ಇದ್ದರೆ ಏರ್ ಫ್ರೈಯರಲ್ಲಾದರೂ ನೀವು ಡ್ರೈ ಮಾಡ್ಕೊಳ್ಬೋದು ನುಗ್ಗಿ ಸೊಪ್ಪನ್ನ. ನುಗ್ಗಿ ಸೊಪ್ಪು ಡ್ರೈ ಮಾಡಿಕೊಂಡು ಇದನ್ನು ಪುಡಿ ಮಾಡ್ಕೊಂಬಿಟ್ಟು ಡೈಲಿ ಒಂದು ಸ್ಪೂನ್ ಬಿಸಿನೀರಿಗೆ ಹಾಕೊಂಡು ಕೂಡ ಕುಡಿಬೋದು. ನಾನು ಲಾಸ್ಟ್ ಟೈಮ್ ಆ ಥರನೇ ಮಾಡ್ಕೊಂಡಿದ್ದೆ, ಬಟ್ ನನಗೆ ಅದ್ರ ಸ್ಮೆಲ್ ಇಷ್ಟ ಆಗಿಲ್ಲ, ನನಗೆ ಕುಡಿಯೋದಕ್ಕೆ ಆಗ್ತಾನೇ ಇರಲಿಲ್ಲ ನುಗ್ಗಿ ಸೊಪ್ಪು. ಬಟ್ ಊಟದ ಜೊತೆ ಒಂದೊಂದು ಸ್ಪೂನ್ ಹಾಕ್ಕೊಂಡು ತಿಂತಾಯಿದ್ದೆ, ಅದು ನಂಗೆ ಒಂದು ಸ್ವಲ್ಪ ಕಂಫರ್ಟೇಬಲ್ ಫೀಲ್ ಆಗಿತ್ತು. ಅದಕ್ಕೆ ನಾನಿವಾಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಚಟ್ನಿ ಪುಡಿ ಮಾಡ್ಕೊಂಡು ಬಿಡೋಣ, ರೈಸ್ ಜೊತೆ ಮುದ್ದೆ ಜೊತೆ ಎಲ್ಲಾದ್ರ ಜೊತೆನೂ ಒಂದು ಸ್ಪೂನ್ ಹಾಕ್ಕೊಂಡು ತಿನ್ಬೋದು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಜಾಸ್ತಿ ನುಗ್ಗಿ ಸೊಪ್ಪನ್ನ ತರಿಸ್ಕೊಂಡಿದ್ದೆ ಅವಳ ಹತ್ರ ಊರಿಂದ. ಎಲ್ಲನೂ ಕ್ಲೀನ್ ಮಾಡಿಕೊಂಡೆ ನೋಡಿ ನುಗ್ಗಿ ಸೊಪ್ಪು ಈ ಥರ. ಸೊ ಕ್ಲೀನ್ ಮಾಡ್ಕೊಂಡಾದಮೇಲೆ ಇದರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು ಎಲ್ಲ ಇರುತ್ತೆ, ಅದನ್ನೆಲ್ಲನೂ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಬರೀ ಎಲೆ ಎಲೆ ಮಾತ್ರನೇ ನಾನು ಇಟ್ಕೊತಾ ಇದ್ದೀನಿ. ಅದನ್ನಾದರೆ ಬೇಗ ಬೇಗ ಬಿಸಿಲಿಗೆ ಒಣಗಿಸ್ಕೊಬಿಡ್ಬೋದು.
ನಾನು ಈ ನುಗ್ಗಿ ಸೊಪ್ಪನ್ನ ಒಂದು 2-3 ಡೇಸ್ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು ಅಂದ್ಕೊಂಡಿದ್ದೀನಿ. ಇದ್ರ ಜೊತೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆ ಕರಿ ಲೀವ್ಸ್ ಕೂಡ, ಅಂದರೆ ಕರ್ಬೇವಿನ ಸೊಪ್ಪನ್ನ ಕೂಡ ಒಣಗಿಸ್ಕೋಬೇಕು. ಅದು ಮೂರೂ ಹಾಕ್ಕೊಂಡು ನಾವು ಚಟ್ನಿ ಪುಡಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹೆಲ್ತ್ ಬೆನಿಫಿಟ್ ಕೂಡ ಸಿಗುತ್ತೆ ಇದರಿಂದ. ನಾನು ನುಗ್ಗಿ ಸೊಪ್ಪನ್ನ ಒಣಗ್ಸೋದಕ್ಕಂತ ಈ ಥರ ಪ್ಲ್ಯಾನ್ ಮಾಡಿದ್ದೆ, ಯಾಕಂದರೆ ಬೇಗ ಗಾಳಿಗೆ ಆರೋಗ್ತಾಯಿತ್ತು ನುಗ್ಗಿ ಸೊಪ್ಪು. ಹಂಗಾಗಿ ದೊಡ್ಡ ವೇಲಿತ್ತು ನನ್ನ ಹತ್ರ, ಅದನ್ನು ತೊಗೊಂಡು ಎರಡು ಪಾರ್ಟಿಷನ್ ಮಾಡ್ಕೊಂಡ್ಬಿಟ್ಟು ಕೆಳಗಿರೋ ಪಾರ್ಟಿಷನ್ ಎಲ್ಲ ಈ ಥರ ಮಂಚಕ್ಕೆ ಕಟ್ಕೋತಾ ಇದ್ದೀನಿ. ಯಾಕಂದರೆ ಗಾಳಿ ಬಂದರೂ ಇದು ಹಾರೋಗಬಾರ್ದು. ಇದ್ರ ಮೇಲೆ ನುಗ್ಗಿ ಸೊಪ್ಪನ್ನೆಲ್ಲ ಹರಳ್ಕೊತೀನಿ ಸ್ವಲ್ಪ, ಯಾಕೆ ಅಂತ ಹೇಳಿದ್ರೆ ಗಾಳಿಗೆ ಹಾರೋಗಲ್ಲ ಅದು. ಅವಾಗ ಈ ಥರ ಎಲ್ಲ ಹರಡ್ಕೊಂಬಿಟ್ಟು ನೆಕ್ಸ್ಟ್ ಇನ್ನೊಂದು ಪಾರ್ಟಿಷನ್ ಎಲ್ಲ ಇದ್ರ ಮೇಲಿಂದ ತೊಗೊಂಡು ಕಟ್ಬಿಡೋಣ, ಮತ್ತು ಸೈಡಲ್ಲೆಲ್ಲ ಫೋಲ್ಡ್ ಮಾಡಿಬಿಟ್ರೆ ಅದು ಗಾಳಿಗೆ ಹೋಗಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಮಾರ್ನಿಂಗ್ ಸ್ವಲ್ಪ 11 o'clock ಹಂಗೆ ಹಾಕ್ತಾಯಿದ್ದೀನಿ, ಮತ್ತು ಈವ್ನಿಂಗೆಲ್ಲ ಇದನ್ನೊಂದು 4 o'clockಗೆಲ್ಲ ತೊಗೊಂಡ್ಬಿಡ್ತೀನಿ. ಹಂಗಾದರೆ ಇದೊಂದು ಸ್ವಲ್ಪ ಗರಿ ಗರಿಯಾಗಿರುತ್ತೆ ಅಂಥೇಳಿ ನಾವು ಇದನ್ನು ತವಾ ಮೇಲೂ ಕೂಡ ಬಿಸಿ ಮಾಡಿಕೊಂಡು ಡ್ರೈ ಮಾಡ್ಕೊಬೋದು. ಬಟ್ ನನಗೆ ಆ ಥರ ಡ್ರೈ ಮಾಡ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಇದು ನೆರಳಲ್ಲೇ ಸ್ವಲ್ಪ ಡ್ರೈ ಆಗಲಿ ಅಂತೇಳ್ಬಿಟ್ಟು ನಾನು ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನುಗ್ಗಿ ಸೊಪ್ಪನ್ನ ನಾನಿವಾಗ ಒಣಗಿಸ್ಕೋಬೇಕು ಅಷ್ಟೇ ನನಗೆ, ಅದಕ್ಕೆ ಈ ಥರ ಎಲ್ಲ ಮಾಡ್ಕೊಂಡು ಒಣಗಿಸ್ಕೊತಾ ಇದ್ದೀನಿ. ನೆಲದಲ್ಲಿ ಹಾಕಿದ್ರೆ ಕಲ್ಲೆಲ್ಲ ತರಬೇಕು, ಇಡಬೇಕಾಗುತ್ತೆ. ಇದು ಒಳ್ಳೆ ಬೆಸ್ಟ್ ಐಡಿಯಾ ಅಂತ ಅನಿಸ್ತು ನನಗೆ ಈ ಮಂಚ ನೋಡಿದ ತಕ್ಷಣ. ಅದಕ್ಕೆ ಎಲ್ಲನೂ ನೀಟಾಗಿ ಈ ಥರ ಹಾಕ್ಕೊಂಡು ಹರಡ್ಕೊತಾ ಇದ್ದೀನಿ. ಒಂದು 2 ಡೇಸ್ ಇದನ್ನು ಈ ಥರ ಮಾಡಿಕೊಂಡು ನೆಕ್ಸ್ಟ್ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವ ಥರ ನುಗ್ಗಿ ಸೊಪ್ಪು ಚಟ್ನಿ ಪುಡಿ ಮಾಡೋದು ಅಂತ ಹೇಳ್ಬಿಟ್ಟು. ರೂಮಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಮತ್ತು ಬೀಟ್ರೂಟ್ ಜ್ಯೂಸ್ ಎಲ್ಲ ಖಾಲಿ ಆಗಿತ್ತು. ಇವಾಗ ನಾನು ಡೈಲಿ ಯೋಗ ಕ್ಲಾಸಿಗೆ ಹೋಗ್ತಿರೋದ್ರಿಂದ ಮಾರ್ನಿಂಗೇ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೊಂಡು ಹೋಗ್ತೀನಿ ಯೋಗ ಕ್ಲಾಸ್ಗೆ. ಎಲ್ಲನೂ ಖಾಲಿಯಾಗಿರೋದ್ರಿಂದ ಮೊನ್ನೆ ಬರ್ತಾ ಸ್ವಲ್ಪ ನೆಲ್ಲಿಕಾಯಿ ತೊಗೊಂಡು ಬಂದಿದ್ವಿ. ಬಟ್ ಏರ್ ಆಯಿಲ್ ಕಾಯಿಸೋದಕ್ಕೆ ಅಂತ ತೊಗೊಂಡು ಬಂದಿದ್ದು ನೆಲ್ಲಿಕಾಯಿ ಸ್ವಲ್ಪ ಉಳಿದಿತ್ತು, 1/4 kg ತಂದಿದ್ವಿ. ಅದರಲ್ಲಿ ಇನ್ನೊಂದು 5 or 4 ಏನೋ ರಿಮೈನಿಂಗ್ ಉಳಿದಿತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನೆಲ್ಲಿಕಾಯಿ ಜ್ಯೂಸಿಂದ ನಿಮ್ಗೇನಾದರೂ ಹೊಟ್ಟೆ ಊತ ಬಂದಿರುತ್ತಲ್ಲ, ಬೋಲ್ಟಿಂಗ್ ಅಂತ ಹೇಳ್ತೀವಿ ನೋಡಿ, ಅದು ಕೂಡ ಕಡಿಮೆ ಆಗುತ್ತೆ, ಹೇರ್ ಗ್ರೋತ್ ಇನ್ಕ್ರೀಸ್ ಆಗುತ್ತೆ, ಹೇರ್ ಫಾಲ್ ರೆಡ್ಯೂಸ್ ಆಗುತ್ತೆ, ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ. ಸೊ ಇಷ್ಟೆಲ್ಲ ಯೂಸಸ್ ಇದೆ. ಡೈಲಿ ಒಂದು ಶಾರ್ಟಾಗಾದರೂ ತೊಗೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ವಲ್ಪ ಒಂದು 5 ಸ್ಪೂನಷ್ಟು ನೆಲ್ಲಿಕಾಯಿ ಜ್ಯೂಸ್ ಹಾಕ್ಕೊಂಡು ಕುಡಿಬೋದು. ನಿಮಗೆ ಯಾವ್ದು ಕಂಫರ್ಟೇಬಲ್ ಅನಿಸುತ್ತೋ ಆ ಥರ ಮಾಡಿ. ನಾನಂತೂ ಯಾವಾಗಲೂ ಒಂದು ಗ್ಲಾಸ್ ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿತೀನಿ. ನೆಲ್ಲಿಕಾಯಿ ಜೊತೆಗೆ ಸ್ವಲ್ಪ ಶುಂಠಿ ಕೂಡ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಕರಿಬೇವು ಕೂಡ ಹಾಕ್ಕೋಬೋದು, ಬಟ್ ನನಗೆ ಕರಿಬೇವು ಫ್ಲೇವರ್ ಹೆವಿ ಅಂತ ಅನಿಸುತ್ತೆ, ಕುಡಿಯೋದಕ್ಕೆ ಆಗಲ್ಲ, ಅದಕ್ಕೆ ನಾನು ಅದನ್ನು ಹಾಕ್ಕೊಳ್ಳೋದೇ ಇಲ್ಲ. ನಿಮ್ಗೆ ಯಾರಿಗಾದರೂ ಫ್ಲೇವರ್ ಇಷ್ಟ ಇದ್ದರೆ ನೀವು ಹಾಕ್ಕೊಡ್ಬೋದು, ಅದರಿಂದನೂ ಹೇರ್ ಗ್ರೋತಿಗೆ ತುಂಬ ಒಳ್ಳೆಯದಾಗುತ್ತೆ.
ನಾನು ಆದಷ್ಟು ನೆಲ್ಲಿಕಾಯಿ ಜ್ಯೂಸ್ಗೆ ನೀರನ್ನ ಬಳಸೋದಕ್ಕೆ ಹೋಗಲ್ಲ, ಅದರದ್ದೇ ಎಷ್ಟು ರಸ ಇರುತ್ತೋ ಅದಷ್ಟೇ ತೊಗೊತೀನಿ. ತುಂಬ ನೀರು ಹಾಕಿದಷ್ಟು ನಮಗೆ ನೆಲ್ಲಿಕಾಯಿ ರಸ ಯಾವುದು ಸಿಗೋದೇ ಇಲ್ಲ, ನೀರೇ ಆಗೋಗುತ್ತೆ. ಮತ್ತೇನು ಇದನ್ನು ನಾವು ಬಿಸಿನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿತೀವಿ ಅಲ್ವಾ, ಬರೀ ನೀರೇ ಕುಡ್ದಿರೋ ಫೀಲ್ ಆಗುತ್ತೆ ಅಂತೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದನ್ನು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಒಂಥರ ಪುಡಿ ಪುಡಿ ಟೈಪ್ ಆಗೋಗಿರುತ್ತೆ. ನೀಟಾಗಿ ಅದನ್ನೆಲ್ಲ ಸೋಸ್ಕೋಬೇಕಾಗತ್ತೆ. ಈ ಜ್ಯೂಸನ್ನ ಸಣ್ಣ ಸ್ಟ್ರೈನರ್ ಇರುತ್ತಲ್ಲ, ಅದರಿಂದನೇ ನೀವು ಸೋಸ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇದ್ರ ನೆಲ್ಲಿಕಾಯಿದೆಲ್ಲ ಸಿಪ್ಪೆ ಥರ ಇರುತ್ತಲ್ಲ, ಅದೆಲ್ಲನೂ ಇಲ್ಲಿ ನಮಗೆ ಸಿಗುತ್ತೆ ನೋಡಿ ಸೋಸುವಾಗ. ಅದೊಂಥರ ಬ್ರೆಡ್ ಟೈಪ್ ಇರುತ್ತೆ. ನಿಮಗೆ ಕಂಫರ್ಟೇಬಲ್ ಇದ್ದರೆ ಅದ್ರ ಸಹಿತ ನೀವು ಕುಡಿಬೋದು. ಇದು ಐಸ್ ಕ್ಯೂಬ್ ಟ್ರೇಸ್ ಇರುತ್ತಲ್ವ, ಅದರಲ್ಲೆಲ್ಲ ಹಾಕ್ಕೊಂಡು ಕ್ಯೂಬ್ಸ್ ಮಾಡಿ ಇಟ್ಕೊಂಡು ಡೈಲಿ 2-2 ಕ್ಯೂಬ್ಸ್ನ ನೀವು ಹಾಕ್ಕೊಂಡಾದರೂ ಕುಡಿಬೋದು. ಬಟ್ ನಂಗೆ ಅದಷ್ಟು ಇಷ್ಟ ಆಗಲ್ಲ. ಈ ಬ್ರೆಡ್ ಟೈಪ್ ಇರೋದನ್ನೆಲ್ಲ ನಾನು ತೆಗ್ದಾಕ್ಬಿಡ್ತೀನಿ. ಅದಕ್ಕೆ ನೀಟಾಗಿ ಸೋಸ್ಕೊತೀನಿ. ಸೋಸ್ಕೊಂಡು ನನ್ನ ರಸ ಮಾತ್ರ ಇರುತ್ತಲ್ವ, ಅದನ್ನು ಅಷ್ಟೇ ನಾನೊಂದು ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡ್ಬಿಟ್ಟು ಡೈಲಿ ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀನಿ. ಐಸ್ ಕ್ಯೂಬ್ ಮಾಡ್ಕೊಳ್ಳೋರು ಅದ್ರ ಸಹಿತನೇ ಹಾಕ್ಕೊಂಡು ಮಾಡ್ಕೊಬೋದು. ನಿಮಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತೋ ಹಂಗೆ ಮಾಡ್ಕೊಂಡು ಕುಡೀರಿ. ಬಟ್ ಡೈಲಿ ಒಂದು ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದು ಮಾತ್ರ ಮಿಸ್ ಮಾಡಬೇಡಿ. ನೋಡಿ, ನಾನು ಈ ಥರ ಒಂದು ಬಾಟ್ಲು 2 ಬಾಟ್ಲು ಮಾಡ್ಕೊಂಡು ಫ್ರಿಜ್ಜಿಗೆ ಇಟ್ಕೊಂಡ್ಬಿಡ್ತೀನಿ. ಅವತ್ತು ಮಧ್ಯಾಹ್ನನೇ ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಅವಳು ತಮ್ಮಂದು ಬರ್ಡೇ ಇದೆ ಅಂತೇಳ್ಬಿಟ್ಟು ಊರಿಂದ ಎಲ್ಲರೂ ಅವ್ರ ದೊಡ್ಡಮ್ಮ ಅವ್ರ ಮನೆಗೆ ಬಂದಿದ್ದರು. ಹಂಗಾಗಿ ನನ್ನ ಫ್ರೆಂಡ್ ಇನ್ನೊಬ್ಳು ಕೂಡ ಯಾರೋ ಕ್ಲೈಂಟ್ ಮೀಟ್ ಇತ್ತು ಅಂತ ಅವಳು ಕೂಡ ಬಂದಿದ್ಲು ಕೋರ್ಟ್ಗೆ. ಹಾಗೆ ನಾವಿಬ್ಬರು ಸೇರ್ಕೊಂಡು ಇವ್ರ ಮನೆಗೂ ಬಂದ್ವಿ. ಪ್ರತಿ ಸಲನೂ ನನ್ನ ಫ್ರೆಂಡ್ಸ್ ನೇಮ್ನ ಮೆನ್ಷನ್ ಮಾಡಬೇಕು ಅಂತಲೇ ಇಲ್ಲ. ನೀವು ನನ್ನ ಓಲ್ಡ್ ಲಾಗ್ನ ನೋಡಿದರೆ ನನ್ನ ಫ್ರೆಂಡ್ಸ್ ಯಾರ್ಯಾರು ಅಂತ ನಿಮಗೆ ಗೊತ್ತಾಗ್ತಾರೆ. ಗೀತಾ ಅವಳ ಪ್ರೊಫೆಷನ್ ಬಂದು ಲಾಯರು, ಅವಳು ಕ್ಲೈಂಟ್ ಮೀಟ್ ಇತ್ತು ಅಂತ ಬಂದಿದ್ಲು ಅಲ್ವಾ. 11 o'clockಗೆಲ್ಲ ಅವಳ ಕೆಲಸ ಮುಗ್ದಿತ್ತು, ಬೆಂಗಳೂರಿಗೆ ರಿಟರ್ನ್ ಹೊರಟಿದ್ಲು. ಇವಳು ತನು, ತನು ಕೂಡ 1 ವೀಕಿಂದ ಊರಲ್ಲೇ ಇದ್ಲು. ಅವಳು ಇವಾಗ ಲೀವ್ಸ್ ಎಲ್ಲ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ಹೊರಟಿದ್ಲು. ಕೋಇನ್ಸಿಡೆನ್ಸ್ ಏನು ಅಂದರೆ ಇಬ್ಬರು ಇವತ್ತೇ ಹೋಗ್ತಿರೋದ್ರಿಂದ ಜೊತೆಗೆ ಹೋಗ್ಬೋದಲ್ವ ಅಂಥೇಳಿ ಮಾತಾಡಿಕೊಂಡ್ರು. ಅದಾದಮೇಲೆ ಮಧ್ಯಾಹ್ನ ಒಂದು 2 o'clock ಹಂಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಆಯಿತು. Because ಇವಳು ತಮ್ಮಂದು ಅಡ್ವಾನ್ಸ್ Birthday celebration ಇತ್ತು. ಯಾಕೆ ಅಂತೇಳಿದ್ರೆ ಫ್ಯಾಮಿಲಿ ಎಲ್ಲರೂ ಇದ್ದಾರೆ, ಫ್ಯಾಮಿಲಿ ಜೊತೆ Birthday celebration ಮಾಡಿದ್ರೇ ತುಂಬ ಖುಷಿಯಾಗಿರುತ್ತೆ ಅಂತೇಳ್ಬಿಟ್ಟು ಇವಳು ಪ್ರೀ ಸೆಲೆಬ್ರೇಷನ್ನೇ ಮಾಡ್ತಾಯಿದ್ಲು ಅವಳ ತಮ್ಮಂದು. ಹಾಗಾಗಿ ನೀವು ಕೂಡ ಏನು ಮಾಡ್ತೀರಾ ರೂಮಲ್ಲಿ, ಬನ್ನಿ ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ನಮಗೂ ಕೂಡ ಇನ್ವೈಟ್ ಮಾಡಿದ್ಲು. ಅವತ್ತು ಸಂಡೇ ಬೇರೆ ಆಗಿತ್ತಲ್ವ, ರೂಮಲ್ಲಿ ನಾನು ಕೂಡ ಸುಮ್ಮನೆ ಮಲಗಿದ್ದೆ. ಇವಳು ಕೂಡ ಮಲಗ್ತಾನೂ ಇರಲಿಲ್ಲ, ಇನ್ನೇನು ಬೆಂಗ್ಳೂರಿಗೆ ಹೋಗ್ಬೇಕಲ್ವ, ಇನ್ನು 2 hours time ಇದೆ ಅಂತೇಳ್ಬಿಟ್ಟು. ಅದಕ್ಕೆ ಸರಿ ಇಲ್ಲೇ ರೂಮಲ್ಲಿ ಏನು ಮಾಡೋದು, ಅಲ್ಲಿ ಹೋದರೆ ಅಟ್ಲೀಸ್ಟ್ ಫ್ಯಾಮಿಲಿ ಜೊತೆ ಹಂಗೆ ಅವನದ್ದು ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮುಗಿಸ್ಕೊಂಡೆ ರೂಮಿಗೆ ಬರೋಣ ಅಂತೇಳಿ ಅಂದ್ಕೊಂಡ್ವಿ. ಹಂಗಾಗಿ ಅವ್ರ ಮನೆಗೆ ಹೋದ್ವಿ.
ಫ್ಯಾಮಿಲಿ ಜೊತೆ ಹಬ್ಬನೇ ಆಗಿರಲಿ, ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಸೇ ಆಗಿರಲಿ, ಎಷ್ಟೊಂದು ಖುಷಿ ಕೊಡುತ್ತೆ. ನಾನು ರೂಮಲ್ಲಿ ಸುಮ್ಮನೆ ಮಲಗಿದ್ದೆ, ಇಲ್ಲಿ ಬಂದುಬಿಟ್ಟು ಇವ್ರು ಎಲ್ಲರನ್ನೂ ನೋಡಿ ನಂಗೆ ತುಂಬ ಖುಷಿ ಆಗಿತ್ತು. ಸೊ ಇವನಿಗಂತೂ ಒಂಥರ ನಾಚಿಕೆ ಅನಿಸ್ತಿತ್ತು, ಮುಂಚೆನೇ ಬರ್ಡೇ ಮಾಡ್ಕೋತಾ ಇದ್ದೀನಿ ಅಂತ ಫುಲ್ ನಗ್ತಾ ಇದ್ದ. ಬಟ್ ಆದರೂ ಫ್ಯಾಮಿಲಿ ಜೊತೆನೇ ಮಾಡ್ಕೊಂಡು ಹೋದರೆ ಬೆಟ್ರ್ ಅಲ್ವಾ. ನೆಕ್ಸ್ಟ್ ಮತ್ತೆ ಅವನಿಗೆ ಬರ್ಡೇಗೆ ಬರೋದಕ್ಕೆ ಲೀವ್ ಇರಲಿಲ್ಲ, because ಅವ್ರ ಊರಲ್ಲಿ ಮಾರಮ್ಮ ಇತ್ತು ಅಂತ ಅವಳು ಅವಳ ತಮ್ಮ ಇಬ್ಬರೂ 1 ವೀಕ್ ಲೀವ್ ತೊಗೊಂಡು ಊರಿಗೆ ಬಂದಿದ್ದರು. ಲಾಸ್ಟ್ ನಮ್ಮ ಜೊತೆ ಟ್ರಿಪ್ಪೆಲ್ಲ ಬಂದಿದ್ಲು ಅಲ್ಲ, ಅವಾಗೇ ಅವಳು ಊರಿಗೆ ಬಂದವಳು, ಮತ್ತು ನೆಕ್ಸ್ಟ್ ವೀಕೆಂಡ್ ವಾಪಸ್ ಹೋಗ್ತಾ ಇದ್ದಾಳೆ. ಅದಕ್ಕೆ ಸೆಲೆಬ್ರೇಷನ್ಸ್ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಫುಲ್ ಇವ್ರ ಮನೆಯಲ್ಲಿ ಅವರಮ್ಮ ಮತ್ತು ಅವ್ರ ದೊಡ್ಡಮ್ಮಂದಿರೆಲ್ಲ ಇದ್ದರು, ಅವ್ರ ಅಕ್ಕ ಮತ್ತು ಅವ್ರ ಭಾವ, ಅವಳ ತಂಗಿ ತಮ್ಮ ಎಲ್ಲರೂ ಇದ್ದರು. ನಾವಂತೂ ಎಲ್ಲರ ಜೊತೆಗೂ ಖುಷಿ ಖುಷಿಯಿಂದ ಮಾತಾಡ್ತಾ ಒಂಥರ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋ ಥರ ಅನಿಸ್ತಾ ಇತ್ತು. ಇವರು ನಮ್ಗೆ ಯಾವತ್ತೂ ಸಿಕ್ಕಿಲ್ಲ, ಇವತ್ತೇ ಫಸ್ಟ್ ಮೀಟ್ ಮಾಡಿದ್ದು ಅಂತಂದ್ರೂ ಎಲ್ಲರೂ ಎಷ್ಟು ಚೆನ್ನಾಗಿ ಮಿಂಗಲ್ ಆದರು. ಫುಲ್ ಖುಷಿ ಅನಿಸ್ತಿತ್ತು, ನಮ್ಮದೇ ಫ್ಯಾಮಿಲಿ ಅನ್ನೋ ಫೀಲ್ ಇತ್ತು. ನಾವಿಬ್ಬರಂತೂ ಫುಲ್, ನಾನಂತೂ ವ್ಲಾಗ್ಸ್ ಎಲ್ಲ ಶೂಟ್ ಮಾಡ್ಕೊತಾ ಇದ್ದೆ, ಇನ್ನೊಬ್ಳು ನನ್ನ ಫ್ರೆಂಡ್ ಅಂತೂ ಅವ್ರಿಗೆಲ್ಲ ಫೋಟೋ ತೆಕ್ಕೊಡ್ತಾ ಇದ್ಲು. ಒಂಥರ ಖುಷಿಯಾಗಿ ಸೆಲೆಬ್ರೇಟ್ ಮಾಡೋ ಥರ ಫೀಲ್ ಅನಿಸ್ತಾ ಇತ್ತು. ಅಲ್ಲಿ ಎಲ್ಲರೂ ಸಪೋರ್ಟಿವ್ ಆಗಿದ್ದರು, ವ್ಲಾಗ್ಸ್ಗಂತೂ ಫುಲ್ ಸಪೋರ್ಟ್ ಮಾಡ್ತಾಯಿದ್ರು. ಚೆನ್ನಾಗೆಲ್ಲ ವೀಡಿಯೋಸ್ ಮಾಡ್ಕೋ, ಚೆನ್ನಾಗೆಲ್ಲ ವ್ಲಾಗ್ಸ್ ಮಾಡು ಅಂತ ಹೇಳ್ತಾಯಿದ್ರು. ನನಗಂತೂ ಫುಲ್ ಖುಷಿ ಅನಿಸ್ತು ಆ ಸಪೋರ್ಟೆಲ್ಲ ನೋಡಿ. ಸೊ ಯಾರಾದರೂ ಅಷ್ಟೇ ನಾವು ಮಾಡೋ ಕೆಲಸಕ್ಕೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು ಅಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನಾನು ಲಾಸ್ಟ್ ಅಪ್ಲೋಡ್ ಮಾಡಿದ ವಿಡಿಯೋ ಅಂತೂ ಎಲ್ರಿಗೂ ತುಂಬ ಇಷ್ಟ ಆಗಿತ್ತು. ನಮ್ಮ ಫ್ರೆಂಡ್ಸ್ ಡೇ ಔಟ್ ಅಂತೂ ತುಂಬ ಚೆನ್ನಾಗಿತ್ತು. ಯಾವಾಗಲೂ ನಾವೊಂದು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ. ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟೇ ಮಾಡಿರಲಿಲ್ಲ. ಆ ಟೈಮಲ್ಲಿ ನಾವೆಲ್ಲ ಫ್ರೆಂಡ್ಸ್ ಸೇರ್ಕೊಂಡು 1 ಅವರ ಹೋಗಿದ್ವಿ. ಅದಂತೂ ನೆಕ್ಸ್ಟ್ ಲೆವೆಲ್ ಫೀಲ್ ಇತ್ತು. ಸೊ ಹಾಗಾಗಿ ನೆಕ್ಸ್ಟ್ ಮತ್ತೆ ಏನಾದರೂ ಪ್ಲ್ಯಾನ್ ಮಾಡೋಣ ಅಂಥೇಳಿ ಅಂದ್ಕೊತಾ ಇದ್ವಿ. ಇವಾಗ ನಾವೊಂದು ಚಿಕ್ಕ ಪ್ಲ್ಯಾನ್ ಮಾಡಿದ್ದು, ಚಿತ್ರದುರ್ಗದಲ್ಲಿ 2 ಡೇಸ್ ಹಿಂದೂ ಮಹಾಗಣಪತಿ, ಜೋಗಿಮಟ್ಟಿ ಮತ್ತು ಇಂಗಳದಾಳ್ ಇದೆಲ್ಲನೂ ನಾವು ನೋಡ್ಕೊಂಡು ಬಂದಿದ್ದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸಿತ್ತು ನಮಗೆ. ನೀವು ಯಾರಾದರೂ ಆ ವ್ಲಾಗ್ಸ್ನ ಇನ್ನೂ ನೋಡಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಕೂಡ ಹೋಗಿ ಆ ವ್ಲಾಗ್ನ ನೋಡ್ಕೊಂಡು ಬನ್ನಿ. ನಿಮಗೂ ಕೂಡ ಆ ವ್ಲಾಗ್ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತಾ ಇದ್ದೀನಿ.
Happy birthday to you. Happy birthday.
ಇವಾಗ ತಾನೇ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಇದು ತನು ಅವರಮ್ಮ ನೋಡಿ, ಅವನ ತಮ್ಮ ಎಷ್ಟು ಉದ್ದ ಇದ್ದಾನೆ, ಅವರಮ್ಮನ ಕೇಕ್ ತಿನ್ನಿಸ್ತಾ ಇದ್ದ. ಸೊ ಹಾಗೆ ಫ್ಯಾಮಿಲಿ ಫೋಟೋಶೂಟ್ ಎಲ್ಲ ಸ್ಟಾರ್ಟ್ ಆಯಿತು. ಇವಳಂತೂ ಗೀತಾ ತುಂಬ ಚೆನ್ನಾಗಿ ಫೋಟೋಸ್ ಕ್ಲಿಕ್ ಮಾಡ್ತಾಳೆ. ಆವಾಗವಾಗ ಫೋಟೋಸ್ ಎಲ್ಲ ತೆಗಿತಾ ಇದ್ಲು. ಅವ್ರಿಗಂತೂ ಎಲ್ಲ ಹೇಳ್ಕೊಡ್ತಾಯಿದ್ಲು, ಒಳ್ಳೆ ಕ್ಯಾಮ್ರಾಮ್ಯಾನ್ ಫೀಲೇ ಕೊಡ್ತಾಯಿದ್ಲು ಅವ್ರಿಗೆ. ಆ ಥರ ಫೋಸ್ ಮಾಡಿ, ಈ ಥರ ಫೋಸ್ ಮಾಡಿ, ಈ ಥರ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲರದು ಝೂಮ್ ಮಾಡಿ ಎಲ್ಲ ಫೋಟೋ ತೆಕ್ಕೊಡ್ತಾಯಿದ್ಲು. ಎಲ್ರಿಗೂ ಫುಲ್ ಖುಷಿ ಆಗಿಬಿಟ್ಟಿತ್ತು. ನಾವಿಬ್ಬರು ಹೋಗಿರೋದ್ರಿಂದ ನಾನು ಒಂದು ಕಡೆ ವಿಡಿಯೋ ಕ್ಯಾಪ್ಚರ್ ಎಲ್ಲ ಮಾಡ್ತಾಯಿದ್ದೆ, ಅವಳೊಂದು ಕಡೆ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ತಾಯಿದ್ಲು. ಒಂಥರ ಅವರಿಗೂ ಮೆಮೊರೀಸ್ ಸಿಕ್ದಂಗಾಯಿತು ನಾವು ಹೋಗಿರೋದ್ರಿಂದ. ಸೊ ಇದೆಲ್ಲನೂ ಲಾಗ್ಸಿಗೆ ಆ್ಯಡ್ ಮಾಡು ಅಂತ ಕೂಡ ತನು ಹೇಳ್ತಾಯಿದ್ಲು. ಯಾಕಂದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಲೈಫ್ ಟೈಮ್ ಮೆಮೊರಿ, ನಮಗೆ ಅಷ್ಟು ಬೇಗ ಲಾಸ್ ಆಗಲ್ಲ. ನಮ್ಮ ಫೋನಲ್ಲೇ ವೀಡಿಯೋಸ್ ಇತ್ತು ಅಂತ ಹೇಳಿದ್ರೆ ಅದು ಒಂದೊಂದು ಸಲ ಡಿಲೀಟ್ ಆಗೋ ಚಾನ್ಸಸ್ಸು ಇರುತ್ತೆ. ಬಟ್ ಅದೇ ನಾವು ಏನಾದರೂ ಲಾಗ್ ಅಪ್ಲೋಡ್ ಮಾಡಿದ್ವಿ ಅಂದರೆ ನಮ್ಗೆ ಯಾವಾಗ ಬೇಕೋ ಅವಾಗೆಲ್ಲ ನೋಡ್ಕೊಳ್ಬೋದು. ಎಲ್ಲರೂ ಖುಷಿ ಖುಷಿಯಿಂದ ಒಂದು Birthday celebration ಮಾಡಿ ಕೇಕೆಲ್ಲ ತಿನ್ಸ್ಕೊತಾಯಿದ್ರು. ನೆಕ್ಸ್ಟ್ ಹಾಗೆ ಹಾಗೆ ಫ್ಯಾಮಿಲಿ ಫೋಟೋಸ್ ಎಲ್ಲ ತೊಗೊತಾ ಇದ್ವಿ. ಇದು ತನು ಅವ್ರ ದೊಡ್ಡಮ್ಮ. ಅವ್ರ ಸ್ಯಾರಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ಗೀತಂಗೆ ಕೂಡ ಸ್ಯಾರಿ ತುಂಬ ಇಷ್ಟ ಆಗಿತ್ತು. ಅವ್ರ ದೊಡ್ಡಮ್ಮದಂತೂ ಸಿಂಗಲ್ ಪಿಕ್ಸ್ ಎಲ್ಲ ಕ್ಲಿಕ್ ಮಾಡ್ತಾಯಿದ್ರು. ಅವ್ರು ಫುಲ್ ನಾಚಿಕೆ ಪಡ್ತಾಯಿದ್ರು. ಅವ್ರ ಓಲ್ಡ್ ಫೋಟೋಸ್ ಎಲ್ಲ ತೋರಿಸಿ ನಾನು ಅಷ್ಟು ಚೆನ್ನಾಗಿದ್ದೆ, ಎಷ್ಟು ಚೆನ್ನಾಗಿದ್ದೆ ಅವಾಗ ಅಂತ ತೋರಿಸ್ತಾಯಿದ್ರು. ಅವ್ರ ಖುಷಿ ಅಂತೂ ಎಷ್ಟೊಂದು ಖುಷಿ ಅನಿಸ್ತಾಯಿತ್ತು ನಮಗೂ ನೋಡಿ. ಸೊ ಫ್ಯಾಮಿಲಿ ಅಂದರೆ ಹಿಂಗೆ. ಇವಳು ತನು ತಂಗಿ. ಸೊ ನೋಡಿ, ಇವರೆಲ್ಲರೂ ಅವನಿಗೆ ಕೇಕ್ ತಿನ್ನಿಸ್ತಾ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಒಟ್ಟಿನಲ್ಲಿ ನಾವು ಒಳ್ಳೆ Birthday celebration ಮಾಡಿ ಒಳ್ಳೆ ಖುಷಿ ಪಟ್ವಿ. ನಂದು ಈ ವೀಕೆಂಡ್ ಹೇಗೆ ಹೋಗುತ್ತೋ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಲಾಸ್ಟ್ ವೀಕೆಂಡು ನನ್ನ ಫ್ರೆಂಡ್ಸ್ ಎಲ್ಲರೂ ರೂಮಲ್ಲಿದ್ದರು, ಎಲ್ಲರೂ ಮಾತಾಡ್ಕೊತ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೆ. ಈ ವೀಕೆಂಡ್ ನನ್ನೊಬ್ಬಳಿಗೆ ಬೋರ್ ಆಗುತ್ತೇನೋ ಅಂತ ಅಂದ್ಕೊತಿದ್ದೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ Birthday celebrations ಮತ್ತು ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡೋ ಚಾನ್ಸ್ ಸಿಕ್ತು. ನಿಮ್ಮೆಲ್ಲರಿಗೂ ನನ್ನ ಈ ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ಮೇಲಿಂದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕುಕ್ಕಿಂಗ್ ವ್ಲಾಗ್ಸ್ನ ಕೂಡ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇಷ್ಟು ದಿನ ನಾನು ಯಾವುದೂ ಕುಕ್ಕಿಂಗ್ ವ್ಲಾಗ್ಸ್ ಹಾಕಿಲ್ಲ. ಇನ್ಮೇಲೆ ನಾನು ಕೂಡ ಡಯಟ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಡೈಲಿ ಒಂದೊಂದು ಡಯಟ್ ರೆಸಿಪೀಸ್ ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಯಾರಿಗೆಲ್ಲ ಡಯಟಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಏನೆಲ್ಲ ಬೇಸಿಕ್ ಡಯಟ್ ಫುಡ್ನ ಪ್ರಿಪೇರ್ ಮಾಡ್ತೀನೋ ನೀವು ಈಸಿಯಾಗಿ ಅದನ್ನೆಲ್ಲ ಫಾಲೋ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಮತ್ತೆ ಹೊಸ ವಿಷಯದ ಜೊತೆ, ಹೊಸ ಲಾಗ್ ಜೊತೆ ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ನನ್ನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೊಂದು ಸಜೆಷನ್ ಏನು ಅಂತ ಹೇಳಿದ್ರೆ, ಎಲ್ಲರೂ ನಿಮ್ಮ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನ ಮಾತ್ರ ಮಿಸ್ ಮಾಡ್ಕೊಳ್ಳೋಕೆ ಹೋಗಲೇಬೇಡಿ. Thanks for watching. ಮತ್ತೆ ಸಿಗೋಣ. ಬಾಯ್.